ಬಿಳೇಕಹಳ್ಳಿಯ ಸಂಪತ್, BV Sampath, ದಿವಂಗತ BV Sampath ಹಿರಿಯ ಸಂಪತ್ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ.
ಮಂಜು.
ಸರ್, ನೀವು ತಮ್ಮ ತಂದೆಯವರ ಅಪಾರ ಅಭಿಮಾನಿಗಳು, ಕಾಂಗ್ರೆಸ್ನ ಕಟ್ಟಾಳು, ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ತುಂಬ ಶಿಷ್ಯ, ಅಪಟ ಶಿಷ್ಯ.
ಹಾಂ,
ಹಂಗಾಗಿ ತಾವು ಹೆಂಗೆ ಸೌಮ್ಯ ರೆಡ್ಡಿ ಅವರ ಬಗ್ಗೆ ಕೆಲಸ ಮಾಡ್ತಾರೆ, ತಮ್ಮ ಹೆಂಗಿದೆ ಕ್ಷೇತ್ರ?
ಇದು ಕ್ಷೇತ್ರದಲ್ಲಿ ಚೆನ್ನಾಗಿದೆ. ಈ ಭಾಗದಲ್ಲೆಲ್ಲ ನಮ್ಮ ಬಿಳೇಕಹಳ್ಳಿ ಮತ್ತು ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ತುಂಬ ಈಗಂತೂ ಸ್ವಲ್ಪ ಚೆನ್ನಾಗಿದೆ ಕಾಂಗ್ರೆಸ್. ಸೊ ಹಂಗಾಗಿ ಈ ಸಲ ಈ ಭಾಗದಲ್ಲಿ ನಾವು ಅತಿ ಹೆಚ್ಚಿನ ಮತದಲ್ಲಿ ಈ ಸಲ ಗೆಲ್ಸ್ಕೊತೀವಿ ಅನ್ನೋದು ನಮಗೊಂದು ಇದು.
ಸರ್, ಬಿಜೆಪಿ ಭದ್ರಕೋಟೆ ಅಂತಾನೆ ಹೇಳ್ತಾರೆ. ಈ ಬಾರಿ ಅದು ಚೇಂಜ್ ಆಗುತ್ತಾ ಸರ್?
100%.
ಎಷ್ಟು ಜಾಸ್ತಿ ಲೀಡ್ ಜಾಸ್ತಿ ಕೊಡ್ಬೋದಾ ಸರ್ ಈ ಸಲ?
ನಾವು ನಮ್ಮ ಬಿಳೆಕಳ್ಳಿಲಿ ಇದ್ರೆ ನಾವು ನೀರು ತೋರಿಸ್ತೀವಿ, ನಾವು ಕೊಡ್ತೀವಿ ಅಂತ ನಮ್ಮ ಭರವಸೆ ನಮಗೆ.
ಯಾಕೆ ಸೌಮ್ಯ ರೆಡ್ಡಿ ಅವರು ಬರಬೇಕು, ಬರಲೇಬೇಕು?
ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಮೊದಲು ಅವರು ನಮ್ಮ ಜಯನಗರ ಕ್ಷೇತ್ರದಲ್ಲಿದ್ದರು. ಅಲ್ಲಿಂದ ಅವರು ತುಂಬ ಅಭಿವೃದ್ಧಿಗಳು ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಸೊ ನಮ್ಮ ಇದಕ್ಕೆ ಈ ಸಂಸ್ಕೃತ ಆದರೆ ಇನ್ನೂ ಒಳ್ಳೊಳ್ಳೆ ಅಭಿವೃದ್ಧಿಗಳಾಗುತ್ತೆ, ಒಳ್ಳೊಳ್ಳೆ ಕೆಲಸಗಳಾಗುತ್ತೆ ಅಂತ ನಮಗೊಂದು ಇದು.
BV ಸಂಪತ್ರವರ ಅಪಾರ ಅಭಿಮಾನಿ ಬಳಗ ಇದೆ.
ಹಾಂ, ಹೌದು,
ಅವೆಲ್ಲ ಓಟು ಕಾಂಗ್ರೆಸ್ ಟರ್ನ್ ಆದರೆ 100% ಬಿಳೇಕಹಳ್ಳಿ ವಾರ್ಡಲ್ಲಿ ಕಾಂಗ್ರೆಸ್ ಜಾಸ್ತಿ ಬರ್ತದೆ.
100%, 100%. ನಮ್ಮ ತಂದೆಯವ್ರ ಮೇಲಿರೋ ಅಭಿಮಾನಗಳು ಮತ್ತು ಪ್ರೀತಿ ವಿಶ್ವಾಸಗಳೆಲ್ಲ ಹಾಗೆ ಇವಾಗೂ ಅದೇ ಥರ ನಾವು ಬೆಳ್ಕೊಂಡು ಬಂದಿದ್ದೀವಿ. ಅವ್ರ ಪ್ರೀತಿ ವಿಶ್ವಾಸನ ಹಂಗೆ ಬೆಳೆಸ್ಕೊಂಡಿದ್ದೀವಿ. ನಮ್ಮ ತಂದೆಯವ್ರ ಮೇಲಿರೋ ಗೌರವಕ್ಕೆ 100% ಮಾಡೇ ಮಾಡ್ತೀವಿ.
ಯಾವ ರೀತಿ ಜನರ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ, ನಿಜ ಹೇಳಿ ಸರ್.
ಅದು ಗ್ಯಾರಂಟಿ ಕೊಟ್ಟಿರೋದ್ರಲ್ಲೆಲ್ಲ ಅನುಕೂಲ ಆಗಿದೆ. ನಾನು ಸುಮಾರು ಕಡೆ ಹೋದಾಗೆಲ್ಲ ಕೇಳಿದ್ದೀನಿ, ಈ ಥರ ಎಲೆಕ್ಷನ್ನು ಕ್ಯಾಂಪೇನ್ಗೆ ಹೋದಾಗೆಲ್ಲ ಹೇಳಿದ್ದೀವಿ. ಮತ್ತು ತುಂಬ ಅನುಕೂಲ ಇದು ಆಗಿದೆ, ನಿಮ್ಮಿಂದ ನಮಗೆ ಒಂದು ಒಳ್ಳೆಯ ಇದಾಗಿದೆ, ಈ ಗ್ಯಾರಂಟಿಗಳಿಂದ ನಮಗೊಂದು ಈಗ ಒಳ್ಳೆಯ ಜೀವನ ಸಿಕ್ಕಿದೆ ಅಂತಲೂ ಹೇಳಿದ್ದಾರೆ ಸುಮಾರು ಇದು ಬಡವರಲ್ಲಿ ಇನ್ನೊಬ್ಬರಲ್ಲಿ. ಸೊ ಮಾಡ್ಕೊಂಡು ಹೋದರೆ ಇನ್ನೂ ಒಳ್ಳೆಯದು ಅಂತ ನಾವು ಇನ್ನೊಬ್ರ ಮೇಲೆ ಟೀಕೆ ಮಾಡೋದು ಇದ್ದೇ ಇರುತ್ತೆ.
ಸರ್, ನಾಯಕರ.
ಹಂಗಾಗಿ ಹೇಳೋರು ಹೇಳ್ಕೊತಾರೆ, ನಾವು ಮಾಡೋದು ಮಾಡ್ತಾ ಇರ್ತೀವಿ. ನಮ್ಮ ಕೆಲಸ ಏನಿದೆ ನಾವು ಒಳ್ಳೇದು ಮಾಡೋಣ, ಅದು ಒಳ್ಳೇದು ಮಾಡ್ತಾ ಇರ್ತೀವಿ.
ಈ ಬಾರಿ ಆ ಗ್ಯಾರಂಟಿಗಳು ಕೆಲಸಗಳೇ ಉತ್ತರ ಕೊಡುತ್ತಾ ಸರ್ ಚುನಾವಣೆ?
100% ನಮ್ದೇನಿದೆ ಇವಾಗ ನಿಮಗೆ ಗೊತ್ತಿದೆ, ಎಲ್ಲ ಚೇಂಜಸ್ ಆಗ್ತಾಯಿದೆ. 100% ಆಗುತ್ತೆ ಅನ್ನೋದು ನಮಗೆ.